ವೀರನಗೌಡ ದೇಸಾಯಿಯವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿ ಛಲದಂಕ ಮಲ್ಲೆನಿಸಿಕೊಂಡ ವೀರ ಛಲಗಾರ ಮಗನಂದ್ರೆ ನಾನೇ. ಅಂದಿನ ಹಿಂದಿನವರೆಗೂ ನ್ಯಾಯಾಂಗದ ನೀತಿ ನಡೆಸುತ್ತಾರೆ ನನಗೆ ವಿರೋಧಿಗಳೆಂಬ ಯಾವ ಕೊನೆಯಿಲ್ಲ ಈ ಜಗದಲ್ಲಿ. ಧರ್ಮರಾಜ, ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟು ಧರ್ಮ ಪಾಠ ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಮುಂದೆ ಹಳಸಿದ ಅಂಬಲೆ ಮುಂದೆ ನಿನ್ನನ್ನು ಭಿಕ್ಷೆ ಬೇಡುವಂತೆ ಮಾಡದಿದ್ರೆ ನನ್ನ ಹೆಸರು ಶ ಶರವೇಗದ ವೇಗದೂತ ವೀರನಗೌಡನೇ ಅಲ್ಲ. ಧರ್ಮರಾಜ, ಇಮಾನ್ ನಿಲ್ದನ ಆಸೆ ಇಟ್ಟುಕೊಂಡ್ರು ನನಗೆ ನಿನ್ನೆಲ್ಲ ರೈತರಿಗೆ ಆ ಭೂಮಿಯನ್ನು ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ರೆ ಮೋಸದಿಂದ ನಿನ್ನ ತಮ್ಮನೊಬ್ಬನು ನನ್ನಂತೆ ಮಾಡಿಕೊಂಡು ನಿಮ್ಮ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾ ನೆಚ್ಚಿಕೊಂಡ್ರು ಆ ಭೂಮಿಯನ್ನು ವಶಪಡಿಸಿಕೊಳ್ಳದಿದ್ರೆ ಈ ತಂದೆ ವಿಠ್ಠಲೇಶ್ವರ ಈ ರಾಜಕೀಯದಲ್ಲಿ ನಾನು ನಿಸ್ವಾರ್ಥ ಅಂತ ಮಾಂತ್ರಿಕ, ಏ ಮಾಂತ್ರಿಕ,
Violence, violence, violence. I don't like it. I avoid. But violence likes me. I can't avoid. ನಾನ್ ಬರೋವರೆಗೂ ಮಾತ್ರ ಬೇರೆದವರವ, ನಾನು ಬಂದ ಮೇಲೆ ನಂದೇ ಹವಾ. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವಂತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡಗಳ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ.
ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ನೀಡಿದಾಗ, ದರೋಡೆಕೋರರೇ ದಂತಕತೆ ಆದಾಗ, ಜನಸಂಖ್ಯಾ ಸ್ಫೋಟವಾದಾಗ, ಅದೇ ಕಲಿಯುಗ ಕಲಿಯುಗ ಕಲಿಯುಗ. ಮೇರಾ ನಾಮ್ ಸೈಲೆಂಟ್ ಕಿಲ್ಲರ್. ಅಂದ್ರ ಅರ್ಥ ಮಾಂತ್ರಿಕ ಅಂತ. ಈ ಮಾಂತ್ರಿಕ ಬಯಸಿ ಬಂದಿದ್ದನ್ನ ಬಿಟ್ಟಿಲ್ಲ, ಬೇಡೆಂದು ತಿರಕರಿಸಿ ಹೋದಿದನ್ನ ಆಟಾಡಿಸಿ ಹೋಗಿ ಸವಿಯದೆ ಬಿಟ್ಟಿಲ್ಲ. ಕಿಲ ಕಿಲ ನೆನ್ನಕ್ಕು ಮುಗ್ಧ ಹುಡುಗರ ಮನಸ್ಸಲ್ಲಿ ಹೊಕ್ಕು ಆಟ ಆಡಿಸುವ ಮಿಟಕಲಾಡಿಯರನ್ನು ಸುಮ್ಮನೆ ಬಿಟ್ಟಿಲ್ಲ. ಸೈಲೆಂಟ್ ಆಗಿ ಸುಮ್ಮನೆ ಇದ್ದ ಹುಡುಗಿಯರನ್ನು ಮುಟ್ಟಿಲ್ಲ. ಹಾಗಂತ ನಾನೇ ಎಂದು ಅಡ್ಡ ಬಂದ ವೈರಿಗಳನ್ನ ಹೊಸಕಾಕದೆ ಬಿಟ್ಟಿಲ್ಲ ಈ ಮಾಂತ್ರಿಕ, ಬಿಟ್ಟಿಲ್ಲ. I don't care the element. One and only target the business. ಈಗ ಮುಂದುವರೆದ ಭಾಗ ಅದೇನೆಂದು ಬೇಗ ಹೇಳಿ ಗೌಡ.
ಮಾಂತ್ರಿಕ, ಆ ಸಚಿವರ ಹೇಳಿಕೆಯಂತೆ ಸಿಲ್ಲೆ ಮಾಲಿನ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿ ಬೇಕಾದ ಭೂಮಿ ವಶಪಡಿಸಿಕೊಳ್ಳಲು ಆ ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರು ಯಾರು ಭೂಮಿಯನ್ನು ಕೊಡಲಿಕ್ಕೆ ಒಪ್ಪಿದ್ರು, ಯಾರು ಭೂಮಿ ಕೊಡ ಕೊಡಲು ಒಪ್ಪಲಿಲ್ಲ, ಅದರ ಮಾಹಿತಿ ಪಡೆದುಕೊಂಡು ಬಂದ್ರಿವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆವು ಹೊರತು ಭೂಮಿ ಕೊಡುವುದಿಲ್ಲ ಎಂದು ಗದ್ದಲ ಮಾಡಿದರು. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಆಗಲಿಲ್ಲ ಗೌಡ್ರೇ, ಆಗಲಿಲ್ಲ.
ಅಯ್ ಮಾಂತ್ರಿಕ, ಸಾಧ್ಯವಾಗದದ್ದನ್ನು ಸಾಧಿಸಿ ತೋರಿಸೋನಿಗೆ ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನು ಕೆಲಸ ಮಾಡಿದ ಮುಟ್ಟಳ. ಈ ಗೌಡನ ಬಲಗೈ ಬಂಟಂದ್ರೆ ಹೇಗಿರಬೇಕು ಗೊತ್ತಾ? ಎಂಟಾಳಿನ ಶಕ್ತಿ ಬಂಟನಾಗಿರಬೇಕು. ಆ ಶಕ್ತಿಯ ಶಕುನಿಯಾಗಿ ಯುಕ್ತಿ ಪ್ರವೇಶಿಸಿ ಕೆಲಸ ಮಾಡಬೇಕು. ಹಾ ಸೀತಾ,
ಏನ್ ಅವ್ರ ಕಾಲ ನಿತ್ ಹೋಕೊಲ್ರಿ ಗೌಡ್ರ, ನಾನ ನಿತ್ ಹೋಕೊಂಡ್ ಸಾಕಾಯ್ ಸಾಕಾಯ್ ಹೋಗೈತಿ. ಬಾವ ಅಡಿಸಿ ಮಕ್ಕಳ ಆರನೇ ಮೊಮ್ಮಕ್ಕಳ ಒಪ್ಪಿಗೆ ಕೊಟ್ರ ಬಾರನೇ ಸುಳಿ ಮಕ್ಕಳು ಏನ್ ಮಾಡ್ತಾರ್ರಿ? ಒಪ್ಪಿಗೆನ ಕೊಟ್ಟಿಲ್ರಿ ಗೌಡ್ರ. ಆದ್ರ
ಆ ರೈತರ ಭೂಸ್ವಾಧೀನದ ಬಗ್ಗೆ ನೀನೇನು ಕರಡ ಪ್ರತಿಕ್ರಿಯಿಸಿದ? ಆ ಭೂಮಿಯನ್ನು ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಹನ್ನೆರಡನೇ ಜನ ಒಪ್ಪಿಗೆ ಕೊಟ್ರ ಗೌಡ್ರ. ಅದ್ರಾಗ ಆರನೇ ಜನ ಒಪ್ಪಿಗೆ ನಮಗ್ ಒಟ್ಟ ಕೊಡುವಾರ್ರಿ ಗೌಡ್ರ. ನಿಮಗ್ ಧಿಕ್ಕಾರ ಹಾಕ್ತನ ಹೇಳ್ತಾಳೆ ಅಡ್ಡ ನಿಲ್ಲತ್ತಾರ.
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ? ಅದೇನಂತ ಬೇಗ ಹೇಳು. ಆ ಅಡ್ಡಿಗೆ ಕಾರಣವಾದವರು ಈಗಲೇ ಹೋಗಿ ತಲೆ ತಲೆಯನ್ನು ತೆಗೆಸಿ ಬಿಡುತ್ತೇನೆ.
ತಲೆ ಅಷ್ಟೇ ಏಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವರನ್ನು ಸ್ವತಂತ್ರದಿಂದ ಹಾರಾಡಲು ಬಿಡಲಾರೆ. ನಾನೇ ಬಲ್ಲಿದನೆಂದು ಅವನೆಲ್ಲಿಗೆ ಹಕ್ಕಿ ತರ ಹಾರಿ ಹೋದರು ನಾ ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಹೋಗಿ ಆತನ ತಲೆ ತಂದು ಒಪ್ಪಿಸುತ್ತೇನೆ ಗೌಡ್ರೇ, ಆತನ ತಲೆ ತಂದು ಒಪ್ಪಿಸುತ್ತೇನೆ.
ಕರೆಕ್ಟ್ ಮಾಂತ್ರಿಕ, ಕರೆಕ್ಟ್. ಈ ಗೌಡನಿಗೆ ನೆಲ ಬೇಕು ಒಂದು, ಇಲ್ಲ ಬೀರನ ತಲೆ ಬೇಕು ಒಂದು, ಅದನ್ನೇ ಮಾಡಿ ತೋರಿಸಲೇಬೇಕು.
ಸಮುದ್ರ ಕಲಕಿ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ್ಯ ಧರ್ಮಸ್ಯ ತದಾತ್ಮಾನಾಮ್ಯ ಸೃಜನ್ಮಯೇ ಪವಿತ್ರಾಣಾಯ ಸಾಧೂನಾ ವಿನಾಶಾಯ ಚತುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದರ ಅರ್ಥ ಏನ್ ಗೊತ್ತಾ? ಕಲಿಯುಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವವಾಡುತ್ತಿರುವಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಲೇ ಸೊಕ್ಕಿನ ಕುಂಡಿ ಸಾಹುಕಾರ, ನಾನು ಎಂ ಎಲ್ ಎ ಇದ್ದೇನೆಂದು ರೈತರ ಭೂಮಿಯನ್ನ ನಿನ್ನತ್ತೆ ಮಾಡಿಕೊಳ್ಳುವುದಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ನೀನಷ್ಟೇ ನಿನ್ನ ನಿನ್ನ ಚೇಲಾಗಳ ಕೈಯಲ್ಲಿ ರೈತರಿಗೆ ಕಿರುಕುಳ ಕೊಡಿಸಿದರು ಕೂಡ ಅದಕ್ಕೆಂದಿಗೂ ಬಗ್ಗಲಾರರು ಈ ಕನ್ನಡ ನಾಡಿನ ರೈತರು. ಏಯ್ ಸಾಹುಕಾರ ಅಂತದ್ರಲ್ಲಿ ನಿನಗೆ ಆ ಭೂಮಿಯಿಂದ ಒಂದು ಹಿಡಿ ಮಣ್ಣು ಕೂಡ ಸಿಗೋದಿಲ್ಲ. ಮೈಂಡ್ it, ಎಚ್ಚರ
ಎಚ್ಚರ. ಅದು ವೀರಾದಿ ವೀರನಗೌಡನಿಗೆ. ಏ ಬೀರ್ಯ, ನಾನು ಯಾರು ಎಂಬುದನ್ನು ಅರಿತುಕೊಂಡು ಮಾತನಾಡ. ಅರಿತುಕೊಂಡು ಮಾತನಾಡಿದ್ರೆ ನಿನ್ನನ್ನು ಹರಿನಾಮ ಸ್ಮರಣೆಯಲ್ಲದೆ ಯಮನ ದಾರಿ ಹಿಡಿಸಿ ಬಿಡುತ್ತಾನೆ. ಎಚ್ಚರ ಮಗನೇ, ಎಚ್ಚರ.
ಲೇ ಸೊಕ್ಕಿನ ಕುಂಡಿ ವೀರ್ಯ, ಬಾಯಿ ಬಿಗಿ ಹಿಡಿದು ಮಾತನಾಡಲಿ ಹೊಚ್ಚು ನಾಯಿ. ನಾನು ಯಾರು ಎಂತವನು ಎಂಬುದನ್ನು ಅರಿಯದೆ ನೀ ಈ ರೀತಿ ಹುಚ್ಚು ನಾಯಿ ರೀತಿ ಹಾರಾಡಿದರೆ ನಿನ್ನನ್ನು ಗುದ್ದಿ ಕೊಲ್ಲದೆ ಬಿಡಲಾರ. ಹಿಂಡು ಹುಲಿಗಳ ಗಂಡ, ಗಂಡ ಹುಲಿಗಳ ಮೆಂಡ, ತಲೆ ಕೆಟ್ಟ ರಾಜ ಹುಲಿ ಈ ಕುರಿಗಾರ ಬೀರ.
ಲೇ ನಿನ್ನ ಅಕ್ಕನ ವೀರ್ಯ,
ಲೇ ನಿನ್ನ ಅಕ್ಕನ ವೀರ್ಯ, ನೀರು ಕೇಳಿದರೆ ಹಾಲು ಕೊಟ್ಟೆನು, ಬೆಳ್ಳಿ ಕೇಳಿದರೆ ಬಂಗಾರ ಕೊಟ್ಟೆನು. ಆ ರೈತರ ಭೂಮಿಯ ತಂಟೆಗೆ ಬಂದ್ರೆ ಮಗನೇ ತುಂಡು ತುಂಡಾಗಿ ಸೀಳಿ ಬಿಟ್ಟೆನು.
ಗೌಡ್ರ ಗೌಡ್ರ, ಏ ಮಗ ಸೊಕ್ಕಿ ಬಂದಂಗ ಕಾಣ್ತೈತಿ, ಬರ್ರಿ ಇಲ್ಲಿ ಹೇಳ್ತಾನ. ಮಾತು ಮಾತು ಬೆಳೆಸಿ ಎಲ್ಲ ವ್ಯರ್ಥ ಮಾಡೋದು ಬೇಡ, ಕಿವ್ಯಾಗ ಹೇಳ್ತಾನ ಬರ್ಲಿ, ಅಟ್ ಮಾಡಿಬಿಡುನು, ಕೆಲಸ ಸಕ್ಸಸ್ ಆಕೈತಿ.
Very good. ನೋಡು ಬೀರ್ಯಾ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ಗೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸುವಂತ ಶ್ರೀಮಂತನಾಗಿ ಮಾಡಿಬಿಡ್ತೇನೆ ಈ ಜಗದಲ್ಲಿ. ಯಾಕೆಂದ್ರೆ ಈ ಸರ್ಕಾರಿ ಮುನ್ನೂರು ಎಕರೆ ಗೋಮಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗು ನಾಲ್ಕುನೂರು ಎಕರೆ ಗೋಮಳ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ನಿನಗೆ ಎಷ್ಟು ಹಣ ಬೇಕು ಬಾಯಿ ಬಿಟ್ಟು ಕೇಳ, ಅಷ್ಟು ಈ ಗೌಡ ಕೊಟ್ಟೆ ಕೊಡುತ್ತಾನೆ.
ಲೇ ಗೌಡ, ಬ್ರಿಟಿಷರ ಗುಂಡೇಟಿಗೆ ಬಗ್ಗದ ದೇಹಲೇ ಆ ಸಂಗೊಳ್ಳಿ ರಾಯಣ್ಣಂದು. ನಿನ್ನಂತ ಸೊಕ್ಕಿನ ನಾಯಿಗಳ ಮಾತಿಗೆ ಬಗ್ಗದ ದೇಹಲೇ ಈ ಕುರಿಗಾರ ಬೀರಂದು. ಗೌಡ, ನಿನ್ನ ಮಾತಿಗೆ ನಗಬೇಕೋ ಅಳಬೇಕೋ ನನಗೆ ಒಂದೂ ತಿಳಿತಾ ಇಲ್ಲ.
ಬೀರ್ಯಾ, ಇದಕ್ಕೆಲ್ಲ ಅಳಬಾರದು, ಹಣ ಮಾಡಿಕೊಂಡು ನಗಬೇಕು ಈ ಜಗದಲ್ಲಿ. ಇಲ್ಲವಾದ್ರೆ ನಿನಗೆ ದಡ್ಡ ಅಂತಾರೆ.
ಲೇ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಂದು ರೈತರ ಭೂಮಿಯನ್ನ ನಿನ್ನಂತೆ ಮಾಡಿಕೊಳ್ಳುವುದಕ್ಕೆ ನಾನೇನು ನಿನ್ನಂತ ಲುಚ್ಚ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡು ಹೊಡೆದು ನಿಂತು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೀಯತ್ತಿನ ಕುರುಬ ನಾನು. ನೆನಪಿರ್ಲಿ ವೀರ್ಯ, ನೆನಪಿರ್ಲಿ.
ಏ ಬೀರ್ಯ, ಹುಚ್ಚರಾಗಿ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನು ಬೇಡೆಂದು ತಿರಕರಿಸಿ ಹಾಳ ಮಾಡಿಕೊಳ್ಳಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಏ ತಮ್ಮ, ನಮ್ಮ ಕೈಯಾಗ ಒಂದು ಕೋಳಿ ಪಿಳಿ ಬಿಟ್ಟಿಲ್ಲ, ಇನ್ನೇನು ಬಿಡ್ತವಣ? ನಿನ್ನ ಹೆಣಾನು ಸಿಗಂಗಿಲ್ಲ, ನಿನ್ನ ಗುಣಾನು ಸಿಗಂಗಿಲ್ಲ, ನಿನ್ನ ರೊಕ್ಕೂ ಸಿಗಂಗಿಲ್ಲ. ಓ ಮಾರಯ್ಯ.
ಲೇ ಸೊಕ್ಕಿನ ಮಕ್ಕಳೇ, ಸೈಡ್ ಕೊಟ್ಟು ನೋಡ್ರಿ, ಸೈಡ್ it ನೋಡ್ರಿ, ದಮ್ಮಿದ್ರ ಈ ಬೀರನ್ನ ಮುಟ್ಟಿ ನೋಡ್ರಿ, ಮುಟ್ಟಿ ನೋಡ್ರಿ. ಮರ್ಯಾದೆಯಿಂದ ನಿಮಗೆ ಕೊನೆಯದಾಗಿ ಹೇಳುತ್ತಿದ್ದೇನೆ, ಆ ರೈತರ ಭೂಮಿಯನ್ನ ಬಿಟ್ಟುಕೊಟ್ಟು ನಿಮ್ಮ ಪ್ರಾಣವನ್ನ ಉಳಿಸಿಕೊಳ್ಳಿ. ಗೌಡ, ನಿನಗೆ ಇದು ಲಾಸ್ಟ್ ವಾರ್ನಿಂಗ್. ಲೇ ನಿನ್ನ ಅಕ್ಕನ ವೀರ್ಯ, ದೇವ್ರ ಹಾಕೋದು ಪಾಪ ಪುಣ್ಯದ ಲೆಕ್ಕ, ಬಡವ ಹಾಕೋದು ಬದುಕಿನ ಲೆಕ್ಕ, ಬಟ್ ಶ್ರೀಮಂತ ಹಾಕೋದು ಗಳಿಕೆ ಲೆಕ್ಕ. ಆದರೆ ನಾನ್ ಹಾಕೋದು ಪಕ್ಕ ನಿಮ್ಮೆಲ್ಲರ ಸಾವಿನ ಲೆಕ್ಕ. ಬರ್ತೀನಿ ಗೌಡ, ಬರ್ತೀನಿ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡೋದಲ್ಲ, ಅವು ನಯ್ಯನ ಬೀರ್ಯ. ಸೀತಾಪತಿ, ಹಾಕಿದಕ್ಕೊಂದು ಪ್ಲಾನ್.
ಹಾಕಿದ ನಿನ್ನ ಪ್ಯಾ ಪ್ಲಾನ್ ಸೀದಾ ಅವನು ಮೇನಿಗೆ ಶರಣಾಗಬೇಕು. ಹಂಗ ಹಾಕೋ.
ಸಾವ್ ಸಾವುಕಾರ, ಕಾಯ್ತಿಗೆ ವಯಸ್ಸು ಆತ್ ಕರೆ ನಿಮಗ ಬುದ್ಧಿ ಬರಲ್ಲ. ಮತ್ತ ಏನ್ ತಲೆ ಐತೋ ಬಟಾಟೆ ಐತೋ ನಿಮ್ಮದ? ಆ ಬರ್ರಿಲ್ಲ, ನಾ ಹೇಳ್ತೇನೆ, ಆಟ ಮಾಡುನು ಬರಬ್ಬರ ಮಾಡಿಬಿಡ್ತನ.
ಏ ಸೀತಾಪತಿ, ಏನು ಆ ಬಡಬೇಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ, ಇದು ನಿನ್ನ ಅಪಸ್ವರದ ಮಾತು. ಸೀತಾಪತಿ, ನಾನ್ ಯಾರೆಂಬುದನ್ನು ಅರಿತುಕೊಂಡು ಮಾತನಾಡ.
ಸಾವುಕಾರ, ನೀವು ಎಮ್ ಎಲ್ ಎ ಅನ್ನೋದು ಇಡೀ ಊರಿಗೆಲ್ಲ ಅಲ್ಲ, ಇಡೀ ದೇಶಕ್ಕ ಗೊತ್ತೈತೆ. ಆದ್ರ ಮುಂದೊಂದ್ ದಿನ ನಾ ಹೇಳಿದ ಮಾತು ನೀವು ನೆನಸ್ಬೇಕಾಕೈತಿ ನೋಡ್ ಮಾತ, ಇಲ್ಲ ಅಂದ್ರ ಬ್ಯಾರೆ ಆಕೈತಿ ಮುಂದಿಂದ ತಿಳಿದ್ ನೋಡ್ರಿ.
ನಮಸ್ಕಾರ ಗೌಡ್ರೆ, ನಮಸ್ಕಾರ.
ಓಹೋ, ಧರ್ಮ ನಾಯಕರ ಮಗ ಬಾ ಮರೇ, ಏನು ಕೆಲಸ ಆಗಬೇಕಾಗಿತ್ತು?
ಗೌಡ್ರೆ, ನಾನು ಪಿ ಎಸ್ ಐ ಓದ್ಬೇಕಂತ ಮಾಡೀನಿ ಗೌಡ್ರೆ, ತಮ್ಮಿಂದ ಸಹಾಯ ಬೇಕಾಗಿದೆ.
ಗೌಡ್ರ, ನನ್ನ ಕೆಲಸ ಹೆಂಗ ನೋಡ್ರಿ, ಆ ಡಾಕ್ಟರ್ ಕೇಳಿದ್ದು ಅದಾತು, ಆ ರೋಗಿ ಕೇಳಿದ್ದು ಅದಾತ, ತಾನಾಗೆ ಬಂದ್ ಬಲಿಗ್ ಬತ್ ನೋಡ್ ಬ್ಯಾಟಿಲಿ ಹೆಂಗೈತೆ ಗಜ್ಜ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಒಂದೇಕೋ ಇವನು ಹತ್ತು ಕೆಲಸ ಮಾಡಿ ಕೊಡ್ತಾನೆ. ಆದ್ರೆ ಈ ಶಶಿಧರ ನಮ್ಮ ಹುಡುಗ ಅಲ್ಲವೇ?
ಏನ್ ಗೌಡ್ರೆ, ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಶಶಿಧರ, ಓದುವವರ ಮೇಲೆ ಅಭಿಮಾನಿ ತೋರಿಸೋದೇ ಈ ಗೌಡನ ಹೊಟ್ಟುಗುಣ. ಹಾ ಸೀತಾಪತಿ, ನಡೆಯಿರಿ ಹೋಗೋಣ.
ನಡ್ರಿ ಗೌಡ್ರ, ಹೋಗೇ ಬಿಡು, ನಡ್ದ ಬಿಡ್ರಿ.